ಶೀರ್ಷಿಕೆ: ಬಂಗಾರದ ಮೊಟ್ಟೆ ದುರಾಸೆಯ ಪಾಠ. ಒಂದಾನೊಂದು ಕಾಲದಲ್ಲಿ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಹರಡಿರುವ ಹಸಿರು ಹೊಲಗಳ ನಡುವೆ ಸುಂದರವಾದ ಹಳ್ಳಿ ಒಂದಿತ್ತು. ಹೂವಿನ ಹಳ್ಳಿ. ಈ ಹಳ್ಳಿ ಯಾವತ್ತೂ ಶಾಂತವಾಗಿರುತ್ತಿತ್ತು. ಅಲ್ಲಿನ ಜನರು ಸರಳವಾಗಿ ಬದುಕುತ್ತಿದ್ದರು. ಈ ಹಳ್ಳಿಯ ಬಡ ರೈತನು ರಾಮಣ್ಣ. ಅವನು ಪ್ರಾಮಾಣಿಕ ವ್ಯಕ್ತಿ. ದಿನಚರಿ ಕೆಲಸದಲ್ಲಿ ತೊಡಗಿದ್ದ. ಆತನು ತನ್ನ ಮಡದಿ ಗೌರಿ ಮತ್ತು ಎರಡು ಮಕ್ಕಳ ಜೊತೆ ಚಿಕ್ಕದಾದ ಮನೆಯಲ್ಲಿ ವಾಸಿಸುತ್ತಿದ್ದನು. ರಾಮಣ್ಣನಿಗೆ ಸ್ವಲ್ಪ ಹೊಲ, ಎರಡು ಎಮ್ಮೆ, ಮೂರು ಕೋಳಿಗಳು ಇವೆ. ಅವನು ದಿನಾ ಬೆಳಿಗ್ಗೆ ಎದ್ದು ಹೊಲಕ್ಕೆ ಹೋಗುತ್ತಿದ್ದ. ಸಂಜೆ ಮನೆಗೆ ಬಂದು ಕುಟುಂಬದ ಜೊತೆ ಕಾಲ ಕಳೆಯುತ್ತಿದ್ದ. ಆದರೆ ಅವನ ಆರ್ಥಿಕ ಪರಿಸ್ಥಿತಿ ಸಹಜವಾಗಿಯೇ ಕಷ್ಟಕರವಾಗಿತ್ತು. ಕೆಲವೊಮ್ಮೆ ಮಕ್ಕಳಿಗೆ ಶಾಲೆಗೆ ಶುಲ್ಕ ಕಟ್ಟಲು ಸಹ ತೊಂದರೆ ಆಗುತ್ತಿತ್ತು. ಒಂದು ದಿನ ವಿಶೇಷವಾಗಿ ಏನೋ ನಡೆಯಿತು. ಅವನ ಕೋಳಿಗಳಲ್ಲಿ ಒಂದಾದ ಪುಟ್ಟ ಬಿಳಿ ಕೋಳಿ, ತಲೆ ಕೆಂಪು ಆ ಕೋಳಿ ಅಂದು ಬೆಳಿಗ್ಗೆ ಚಿನ್ನದಂತೆ ಮಿನುಗುವ ಮೊಟ್ಟೆಯೊಂದನ್ನು ಇಟ್ಟಿತು. ಮೊದಲು ರಾಮಣ್ಣ ನಂಬಲಿಲ್ಲ. ಅವನು ಅದನ್ನು ಕೈಯಲ್ಲಿ ತೆಗೆದುಕೊಂಡು ನೋಡಿ ಆಶ್ಚರ್ಯದಿಂದ ಆನಂದಿಸುತ್ತಾ ಕುಳಿತ. ತಕ್ಷಣವೇ ಅದನ್ನು ಪಟ್ಟಣಕ್ಕೆ ಕೊಂಡೊಯ್ದು ಚಿನ್ನದ ವ್ಯಾಪಾರಿಗೆ ಕೊಡಲಾಯಿತು. ವ್ಯಾಪಾರಿ ಹೇಳಿದ, ಇದು ನಿಜವಾಗಿಯೂ ಚಿನ್ನದ ಮೊಟ್ಟೆ. ನಾನು ನೀ ಕೇಳಿದಷ್ಟು ಹಣ ಕೊಡುತ್ತೇನೆ. ಅದರ ಬೆಲೆಗೆ ಅವನು ಮೂರು ವಾರಗಳ ಅಕ್ಕಿ, ಬೆಲ್ಲ, ತೈಲ ಮತ್ತು ಮಕ್ಕಳ ಶಾಲಾ ಶುಲ್ಕವನ್ನೇ ಕಟ್ಟಿದ. ರಾಮಣ್ಣ ಕುಟುಂಬದಲ್ಲಿ ಬಡವನ ಮನೆಗೆ ಹೊಸ ಬೆಳಕು ಬಂದಂತಾಯಿತು. ಗೌರಿ ಮೊದಲ ಬಾರಿಗೆ ಮಕ್ಕಳಿಗೆ ಹಸಿ ಹಣ್ಣು ತಂದುಕೊಟ್ಟಳು. ಮಕ್ಕಳ ಮುಖದಲ್ಲಿ ನಗು ಕಂಗೊಳಿಸುತ್ತಿತ್ತು. ಹೀಗೆ ದಿನಗಳು ಕಳೆದವು. ಪ್ರತಿದಿನವೂ ಆ ಕೋಳಿ ಒಂದು ಚಿನ್ನದ ಮೊಟ್ಟೆ ಇಡುತ್ತಿತ್ತು. ರಾಮಣ್ಣ ಪ್ರತಿದಿನ ಅದನ್ನು ಮಾರುತ್ತಿದ್ದ. ನಿತ್ಯದ ಅಗತ್ಯಗಳನ್ನು ಪೂರೈಸುತ್ತಿದ್ದ. ನಿಧಾನವಾಗಿ ಕೆಲವು ಮಾರುಕಟ್ಟೆ ಸಾಲಗಳನ್ನು ತೀರಿಸಿದ. ಮನೆಯ ಛಾವಣಿಯನ್ನು ಬದಲಾಯಿಸಿದ. ಆದರೆ ಮಾನವ ಮನಸ್ಸಿಗೆ ತೃಪ್ತಿಯ ಅಂತರವಿರಲಿಲ್ಲ. ಒಂದು ಸಂಜೆ ಮಳೆಯ ತಟತಟ ಧ್ವನಿ ನಡುವೆ ರಾಮಣ್ಣ ಗದ್ದೆಗಳಿಂದ ಮನೆಗೆ ಹಿಂತಿರುಗುತ್ತಿದ್ದಾಗ ಅವನ ಮನಸ್ಸಿನಲ್ಲಿ ಅಚಾನಕ್ ಅನಿಸಿಕೆ ಬಂತು. ನಾನು ಪ್ರತಿದಿನ ಒಂದು ಮೊಟ್ಟೆ ಮಾರುತ್ತಿದ್ದೇನೆ. ಆದರೆ ಈ ಕೋಳಿಯ ಹೊಟ್ಟೆಯಲ್ಲಿ ಇನ್ನೆಷ್ಟು ಚಿನ್ನದ ಮೊಟ್ಟೆಗಳಿರಬಹುದು? ಅದನ್ನು ಈಗಲೇ ತೆಗೆದರೆ ನಾನು ಎಷ್ಟು ಶ್ರೀಮಂತನು ಆಗುತ್ತೇನೆ. ಅವನ ಯೋಚನೆ ದಿನದಿಂದ ದಿನಕ್ಕೆ ಹೆಚ್ಚಾಯಿತು.
ಮೊದಲಾದ ಮಿತಿಯಾದ ಸಂತೋಷ ಈಗ ದುರಾಸೆಯ ಹವನಕ್ಕೆ ತುತ್ತಾಗಿತ್ತು. ಒಂದೇ ಬಾರಿ ಶ್ರೀಮಂತನಾಗುವ ಕನಸು ಅವನ ಹೃದಯದಲ್ಲಿ ತೊಡಗಿತ್ತು. ಮೂರು ದಿನದ ನಂತರ ಅವನು ಕೋಳಿಯನ್ನು ಹಿಡಿದು ಕೊಠಡಿಗೆ ಕರೆದನು. ಗೌರಿ ಕೇಳಿದಳು, ಏನಯ್ಯ ಮಾಡ್ತೀಯ ಇದ್ದೀಯಾ? ಏನ್ ಕಾರಣ? ಅವನು ಸುಮ್ಮನೆ ನಗುತ್ತಾ ಅವನು ಆ ಕ್ಷಣದಲ್ಲಿ ತಕ್ಷಣ ಪ್ರೀತಿಯ ಕೋಳಿಯನ್ನು ಕೊಂದ. ತಕ್ಷಣವೇ ಹೊಟ್ಟೆ ತೆರೆದು ನೋಡಿದ. ಅಲ್ಲಿ ಶುದ್ಧ ಮಾಂಸ, ರಕ್ತ, ಆದರೆ ಒಂದು ಚಿನ್ನದ ಮೊಟ್ಟೆಯೂ ಇಲ್ಲ. ಅವನು ನೆಮ್ಮದಿಯಿಂದ ತಾನೆಂದುಕೊಂಡಿದ್ದ ಪ್ರಪಂಚವೇ ಅತ್ತ ಹೊತ್ತಿಗೆ ಬಗ್ದು ಬಡಿದಂತಾಯಿತು. ರಾಮಣ್ಣ ನೆಲದ ಮೇಲೆ ಕುಳಿತು ಏಳುವ ಶಬ್ದವಿಲ್ಲದೆ ಅಳಲು ತೊಡಗಿದ. ಅವನ ಮಡದಿ ಮತ್ತು ಮಕ್ಕಳು ಶೋಕದಲ್ಲಿದ್ದರು. ಅವರು ಹಿಂದು ಮುಂದು ನೋಡಿದರು, ಆದರೆ ಅವರ ದುಃಖಕ್ಕೆ ಪರಿಹಾರವೇ ಇರಲಿಲ್ಲ. ಗಮನಿಸಿ, ಅವನು ಪ್ರತಿದಿನ ಸಿಗುತ್ತಿದ್ದ ಚಿನ್ನದ ಮೊಟ್ಟೆಯನ್ನು ತನ್ನ ದುರ್ಬಲ ದುರಾಸೆಯಿಂದಲೇ ನಾಶ ಮಾಡಿದ. ಆ ದಿನದಿಂದ ರಾಮಣ್ಣ ಮತ್ತೊಮ್ಮೆ ಕಷ್ಟದ ಬದುಕಿಗೆ ಮರಳಬೇಕಾಯಿತು. ಅವನು ಆತ್ಮಪರಿಶೀಲನೆ ಮಾಡಿದ. ಜೀವನದ ನಿಜವಾದ ಶ್ರೀಮಂತಿಕೆ ಎಂದು ಅರಿತುಕೊಂಡನು.